ನೀನ್ ಯಾರು ಅಂತ ಗೊತ್ತಾಗೈತೆ.
Hi friends, welcome to Shree dailyvlogs. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊತೀನಿ, ನಾವು ತುಂಬ ಚೆನ್ನಾಗಿದ್ದೀವಿ.
ನಿನ್ ಬಂಡವಾಳ ಏನು ಅಂತ ಎಲ್ರಿಗೂ ಅರ್ಥ ಮಾಡಿಸ್ತೀನಿ.
ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು 6:45 ಗಂಟೆ ಆಗೈತೆ ರೀ.
ಏನೇ ತೋರ್ಸೋದ್ ನೀನು?
ಇವಾಗ ಲಾಸ್ಟ್ ಮಾಡತ್ತೀನಿ. ಪುಟ್ಟಕ್ಕನ ಮಕ್ಕಳು ಹೋಗ್ತೈತಿ, ನಾವು ಸೀರಿಯಲ್ ಅಷ್ಟೆಲ್ಲ ನೋಡಂಗಿಲ್ಲ, ಜಸ್ಟ್ ಹಂಗೆ ಚೇಂಜ್ ಮಾಡತ್ತಿದ್ದೆ, ಅದೇನೋ ಒಂದು ಇತ್ತು ಹಂಗಾಗಿ ನೋಡತ್ತೀನಿ ಅಷ್ಟೇ. ಇವಾಗ ಟೀ ಇಟ್ಕೊಳ್ಳೋಣ ಫಸ್ಟ್. 6:45 ಆಗೈತ್ರಿ. ಲಾಗ್ನ ಲೇಟಾಗಿ ಸ್ಟಾರ್ಟ್ ಮಾಡತ್ತೀನಿ, ಹಾಗಾಗಿ ಇವಾಗ ಸ್ವಲ್ಪ ಟೀ ಕುಡಿತೀನಿ ಫಸ್ಟ್. ನಂಗೆ ಫ್ರೆಶ್ ಆಗ್ಬೇಕು ನಾ ಫಸ್ಟ್, ಹಾಗಾಗಿ ಇವಾಗ ಫ್ರೆಶ್ ಅಪ್ ಆದೆ. ಇವಾಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಬಟ್ಟೆ ಇದಾವೆ, ಬಟ್ಟೆ ಮಡಚ್ಬೇಕು. ನೋಡ್ರಿ ಎಲ್ಲ ಹೆಂಗಿಟ್ಟಾರ ನನ್ನ ಮಕ್ಳು. ಎಲ್ಲ ಒಣಗಿದ್ದೆಲ್ಲ ತಂದು ಕೊಟ್ಟೆ, ತೆಗೆದಿರಮ್ಮ ಸ್ವಲ್ಪ ಅಲ್ಲಿ ಅಂತೇಳಿ. ಆಕೆಲ್ಲ ಅದ್ರ ಮೇಲೆ ಹೋಗೋದು ಹೋಗಲ್ರಿ. ಅದನ್ನ ಪಟ ಪಟ ಮಡಿಚಿ ಫಸ್ಟ್ ಚಾ ಕುಡಿದ್ಬಿಟ್ಟು ಅವನ್ನೆಲ್ಲ ಬಟ್ಟೆದು ಮಡಿಚಿ ಬಾಂಡೆದು ಬಾಕ್ಬೇಕಾ. ಬಾಂಡೆನೆಲ್ಲ ಅವನವನ ವಸ್ತುನ ಅವನವನ ಜಾಗಕ್ಕೆ ಇಟ್ಬಿಟ್ರೆ ನಮಗೂ ಟೆನ್ಷನ್ ಇರಂಗಿಲ್ಲ. ಬರ್ರಿ ಇವಾಗ ಫಸ್ಟ್ ಟೀ ಮಾಡೋಣಂತೆ. ಎಲ್ಲರೂ ಟೀ ಕುಡಿ ಬರ್ರಿ.
ನೇಹಾ, ಹೌದೇನವಿ? ಅಯ್ಯೋ, ನಾನು ಹೇಳೋದೇ ಮರ್ತು ಬಿಟ್ಟೆ. ಪೊಲೀಸೆ ಸಂದಾಕ್ ಮಾಡಿದ್ಯಾ ಮಗನೇ? ಎಲ್ಲ ತುಂಬಾ ಚೆನ್ನಾಗಾಯ್ತು.
ಟೀ ಮಾಡೋಣ, ಟೀ ಟೀ
ಅದಕ್ಕೆ
ಟೀ ಗಿಡಾತೀನಿ. ಇಲ್ಲಿ ಹಾಲು ಕಾಯಿಟ್ಟೇನಿ ರೀ. ಫಸ್ಟ್ ಟೀ ಮಾಡೋಣ. ಚಾಪ್ ಸ್ವಲ್ಪ ಚಾಪಡಿನ ಜಾಸ್ತಿ ಹಾಕ್ತೀನಿ ರೀ, ಯಾಕಂದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರ್ತೈತಿ. ಹಾಗಾಗಿ ಸ್ವಲ್ಪ ಚಾಪಡಿ ಜಾಸ್ತಿ ಹಾಕಿ ಮಾಡ್ತೀನಿ ನಾನು. ಯಾಕಂದ್ರೆ ನಂಗೆ ಚಾಪಡಿ ಕಡಿಮೆ ಆಯ್ತಂದ್ರೆ ಒಂಥರ ಸಪ್ಪೆ ಸಪ್ಪೆ ಚಹಾ ಕುಡ್ದಂಗೆ ಆಕೈತಿ. ಮತ್ತು ಚಹಾ ಕುಡ್ದೇನು ಫೀಲೇ ಇರಂಗಿಲ್ಲ ನಂಗೆ. ಹಾಗಾಗಿ ಇದು ಕುದೀತಾ ಇರಲಿ, ಎರಡು ಸಿಮ್ಮಲ್ಲಿಟ್ಟು ನಾನಿವಾಗ ಅದು ಕೈ ಮಠ ಅಂದ್ರೆ ಬಟ್ಟೆ ಹಾಕ್ತಾವಲ್ಲ, ಬಟ್ಟೆ ಮಡಚ್ಬಿಡೋಣಂತ. ಹಂಗಾಗಿ ಬಟ್ಟೆ ಮಡ್ಚೋದಿತ್ತು, ಯಾಕಂದ್ರೆ ಡೈಲಿ ಡೈಲಿ ಅವತ್ತಿಂದ ಅವತ್ತು ಬಳಸ್ತೀನಿ ರೀ ನಾನು. ಆದರೆ ಡೈಲಿ ಏನು ಬಟ್ಟೆ ಒಗಂಗಿಲ್ಲ, ಯಾಕಂದ್ರೆ 2-3 ದಿನಕ್ಕೊಮ್ಮೆ ಒಗಿತೀನಿ. ಯಾಕಂದ್ರೆ ನಾವು ಇಬ್ಬರು ಇರೋದು ನಾಲ್ಕು ಮಂದಿ ಅಲ್ಲ, ಜಾಸ್ತಿ ಬಟ್ಟೆ ಏನು ಇರಂಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈಕಿನೂ ನೋಡ್ಕೋಬೇಕು, ಈಗ ಬರೀ ನೀರಾಗ ಬರ್ತಾಳೆ. ಹಾಗಾಗಿ 2-3 ದಿನಕ್ಕೊಮ್ಮೆ ಬಟ್ಟೆ ಒಗಿತೀನಿ. ಹಾಗಾಗಿ ಅರ್ಬಿ ಮಡಚಿಡಾತಿದ್ದೆ. ಯಾಕಂದ್ರೆ ನಾ ಎಷ್ಟೋ ಮಡಿಚಿಟ್ರು, ಎಷ್ಟು ನೀಟಾಗಿಟ್ರು ನನ್ನ ಮಗಳು ಹರ್ಬುದಂತೂ ಬಿಡಂಗಿಲ್ಲ ರೀ. ಇದೇನು ಬಾಸ್ಕೆಟ್ ಥರ ಇಟ್ಟೇನಲ್ಲ, ಇದ್ರಾಗ ನನ್ನ ಸಣ್ಣ ಮಗಳ ಬಟ್ಟೆ ಇಡ್ತೇನೆ ನಾನು. ಯಾಕಂದ್ರೆ ಆಕಿ ಈಸಿಯಾಗಿ ಸಿಗ್ತಾವ. ಯಾಕಂದ್ರೆ ನಾವು ಮತ್ತೆ ಟ್ರೆಜರಿ ತೆಗಿಬೇಕು ಒಳ್ಳೆ. ನನ್ನ ಮಗಳು ನೋಡ್ರಿ ನಾ ಎಲ್ಲ ಕೆಲಸ ಮಾಡಿದ್ರೆ ನನ್ನ ಮಗಳು ಕಸ್ಬರಿಗೆ ಒಂದು ಕಸ ಹೊಡ್ಯಾತಾಳ. ಹೊಡಿಲಿ ಅಂತೇಳಿ ಸುಮ್ಮನೆ ಬಿಟ್ಟೆ. ಯಾಕಂದ್ರೆ ಆಕಿ ಆಟ ಆಡಕ್ಕೆ ಸುಮ್ಮನೆ ಬಿಟ್ಟರೆ ನಮ್ಮನ್ನು ಬಿಡ್ತಾಳೆ, ಇಲ್ಲಾಂದ್ರೆ ಆಕೆ ನಮ್ಮ ಆಟ ಆಡಕ್ಕೆ ಬಿಡಂಗಿಲ್ಲ. ನಮ್ಮ ಕೆಲಸ ಅದು ಏನು ಮಾಡಕ್ಕೆ ಬಿಡಂಗಿಲ್ಲ ಆಕೆ ಆಟ ಆಡಕ್ಕೆ ಬಿಡಲಿಲ್ಲ ಅಂದ್ರೆ. ಹಾಗಾಗಿ ಆಕೆ ಕಸ ಹೊಡ್ಯಾತಿದ್ಲ, ಹೊಡಿವಾ ನೀ ಕಸ ಅಂತೇಳಿ ನಮಗೂ ನಿವಾಸ ಆತಿಲ್ಲ ಅದರಲ್ಲಿ. ಹಾಗಾಗಿ ಈಗೆಲ್ಲ ಕೆಲಸ ಮಾಡ್ಕೊಂಡು ಬಟ ಬಟ ಬಟ್ಟೆ ತೊಳೆದು, ಸಾರಿ, ಬಟ್ಟೆ ಮಡಚಿಟ್ಟು ಟೀ ಕುಡಿದ್ರೆ ಆಯ್ತು ಅಂಥೇಳಿ ಬಟ್ಟೆ ಮಡಚಿಡೋದಂತೂ ಆಯಿತು. ನಾ ರಾಟಿ ಮೇಲೆ ಏನು ಇಡಬಾರ್ದು, ಮಿಷನ್ ಮೇಲೆ ಎಲ್ಲ ತೆಗ್ದು ತೆಗ್ದು ಇಡ್ತೀನಿ ರೀ. ನನ್ನ ಮಕ್ಳು ಎಲ್ಲ ತಂದು ತಂದು ಅಲ್ಲೇ ಇಡ್ತಾರೆ. ನಮ್ಮ ಮನೆಯವ್ರ ಹಂಗಾರಿ, ಕೈಯಾಗ ಏನ್ರ ಸಿಗ್ತಲ್ಲ ಎಲ್ಲ ತಂದು ಅಲ್ಲಿ ಇಟ್ಬಿಡ್ತಾರೆ. ನಾ ಅದನ್ನು ತೆಗಿದ ತೆಗಿದ ಕೆಲಸ ಆಕೈತಿ ಬರೀ ನಂಗೆ ಅರ್ಧ. ಯಾಕೆ ಅರ್ಧ ನಾವು ನೀಟಾಗಿ ಇಡಾಕನ ಹೋಕೈತಿ ಟೈಮ್ ನಮಗೆ. ಹಾಗಾಗಿ ಇವಾಗ ಬಡ ಬಡ ಬಟ್ಟೆ ಮಡಚಿದಂತೂ ಆಯ್ತು. ಇವಾಗ ಟೀ ಕುಡಿದ್ಬಿಟ್ಟು ಅಡ್ಗೆ ಮಾಡೋ ಮನಸ್ಸದು ಏನಿಲ್ಲ ರೀ, ಯಾಕಂದ್ರೆ ಬೇಜಾರಾಗೈತಿ ಇವತ್ತು. ಹಾಗಾಗಿ ಟೀ ಕುಡ್ದೆ. ರೈಸ್ ಸಾಂಬಾರು ಐತಿ, ರೈಸ್ ಸಾಂಬಾರು ಐತ್ರಿ, ಮಧ್ಯಾಹ್ನ ಮಾಡಿದ್ದೆ. ಇವಾಗ ಟೀ ಅಂತೂ ಒಂದು ಸ್ವಲ್ಪ ಟೀ ನಾನು ಸ್ವಲ್ಪ ಜಾಸ್ತಿ ಕುದಿಸ್ತೇನೆ ರೀ, ಯಾಕಂದ್ರೆ ನಂಗೆ ಟೇಸ್ಟ್ ಅನ್ಸತಿ. ಸ್ವಲ್ಪ ಟೀ ಹಾಕೊಂಡು ಹಾಲು ಭಾಳ ಹಾಕೋತೇನೆ ನಾನು. ಹಾಗಾಗಿ ನಾ ಹಾಲು ಜಾಸ್ತಿ ಇದು ಹಾಕೋಂಗಿಲ್ಲ. ಟೀ ಸ್ವಲ್ಪ ಹಾಕೊಂಡು ಹಾಲು ಭಾಳ ಹಾಕೋತೇನೆ ನಾನು. ಹಾಗಾಗಿ ನಂಗೆ ಆ ಥರನ ಸೇರ್ತೈತಿ. ಅಗ್ದಿ ನಾನು ಟೀ ಸ್ವಲ್ಪ ಅದು ಕುದ್ಸಂಗಿಲ್ಲ ರೀ, ಜಾಸ್ತಿ ಕುದಿಸ್ತೇನೆ. ಒಂದು ಏನೇ ಇಲ್ಲ ಅಂದ್ರೆ ಒಂದು 5 ನಿಮಿಷ ಆದರೂ ಕುದಿಬೇಕದ, 5ರಿಂದ 10 ನಿಮಿಷ ಕುದಿಬೇಕು. ಇವಾಗ ಟಿವಿ ನೋಡ್ಕೊಂಡು ಚಾನಲ್ ಚೇಂಜ್ ಮಾಡತ್ತಿದ್ದೆ, ಯಾಕಂದ್ರೆ ನಂಗೆ ಬೇಕಾಗಿದ್ದು ಮೂವಿ ಅದು ಯಾವುದು ಹಾಕಿರಲಿಲ್ಲ ಅಷ್ಟು ಚೆನ್ನಾಗಿ. ಹಾಗಾಗಿ ಚಾನಲ್ ಚೇಂಜ್ ಮಾಡ್ಕೊಂತ ಹೊಂಟಿದ್ದೆ ರೀ. ಏ ಅಮ್ಮ, ನೋಡ್ರಿ, ಪೌಡ್ರ್ ಎಲ್ಲ ಮತ್ತೆ ಹೆಂಗೆ ಹಚ್ಕೊಂಡ ನಾ ಹಚ್ಚುದಲ್ದ. ನಿನ್ ಗಾಡಿ ಎಲ್ಲಿತ್ತು ಬಂಗಾರಿ? ಅಡ್ವರ್ಟೈಸ್ ಅಂದ್ರೆ ಫುಲ್ ಇಷ್ಟ ರೀ ಆಕಿಗೆ. ಇದು ಅಡ್ವರ್ಟೈಸ್ ನೋಡ್ತಾಳ್ರಿ ಆಕಿ ಬರೀ.
ತುಂಬಾ ಸ್ಮಾರ್ಟ್ ಆಗಿದೆ ನಮ್ ಬೇಬಿ.
ಏ ಅಮ್ಮ, ಕೃತಿಕ್ಷಾ, ಗಾಡಿ ಎಲ್ಲಿತ್ತು ಬಂಗಾರಿ ನಿಂದೆ? ಆಕಿ ಪಾಪ ಇಷ್ಟ ರೀ, ಗೊಂಬಿ ಇಷ್ಟ ಆಕಿಗೆ. ಪಾಪ ಯಾರ್ದು? ಪಾಪ ಹಾಯಿ ಆಗತ್ತು. ತೋ ಪಾಪ ಎಲ್ಲೈತಿ? ಆ ಕುರ್ಚಿ ಮೇಲೆ ಕುಂದಿರ್ಬೇಕ್ರಿ ಈಗ. ನಾ ಕುಂತೇನಲ್ಲ, ಹಂಗ ಕುಂದಿರ್ಬೇಕು ಈಗ ಆಕಿ. ಆದ್ರ ಆಕಿಗೆ ಅಡ್ವರ್ಟೈಸ್ ನೋಡಾಕ ಇಂಟ್ರೆಸ್ಟ್ ಅಲ್ಲ, ಅದಕ್ಕೆ ಅದನ್ನ ಅದೆಲ್ಲ ಹೊಕ್ಕೈತೆ ಅಂತ ಅದನ್ನ ನೋಡತ್ತಾಳ ಆ ಥರ. ಫ್ರೆಂಡ್ಸ್, ನಮ್ಮ ಮನೆಯವ್ರು ಇವಾಗ ಅವರ ಮಕ ತೋರಿಸ್ಬೇಡ ಅಂತಾರ. ಅವರೆಲ್ಲ ಮಕ ತೋರಿಸ್ತಾರೆ, ಇವಾಗ ಸೋಕ್ ಮಾಡತ್ತ ನೋಡ್ರಿ. ನಮಗೆ ತಿನ್ನಾಕ ಪರೋಟ ತೊಗೊಂಬಂದಿದ್ದೆ, ಪರೋಟ ತೊಗೊಂಬಂದಾರ.
ತಂದೂರಿ ರೊಟ್ಟಿ ರೀ ಅದು, ಪರೋಟ ಅಲ್ರಿ.
ತಂದೂರಿ ರೊಟ್ಟಿ ತಂದಾರ್ರಿ. ನಂಗೇನು ಗೊತ್ತ, ನಾ ಪರೋಟ ಅಂತ ತಿಳ್ಕೊಂಡಿದ್ದೆ. ಕೈ ತೆಗಿ ತೆಗಿಯಂಗಿಲ್ಲ ಅಂತ್ರಿ ಅವ್ರು. ಎಷ್ಟೋ ತಿಕ್ಕೋತಾರ ನೋಡ್ತೇನೆ ನಾನು. ಓಕೆ ಫ್ರೆಂಡ್ಸ್, ನಾವು ಊಟ ಮಾಡ್ತೀವಿ ಇವಾಗ. ಎಲ್ಲರೂ ಊಟ ಮಾಡೋಣ ಬರ್ರಿ. ನಮ್ಮ ಮನೆಯವ್ರು ಪನ್ನೀರ್ ಏನು ತಂದಿದ್ರ ಅದನ್ನು ಬಿಚ್ಚಾತಿದ್ರ. ನಾನು ಊರಿಗೆ ಹೋಗೋದ್ ಬಗ್ಗೆ ಮಾತಾಡ್ತಿದ್ದೆ. ಯಾಕಂದ್ರೆ ನಮಗೆ ಎರಡು ಇನ್ವೈಟ್ ಬಂದಿದ್ವಿ ಶುಕ್ರಗೌರಿ ಪೂಜೆಗೆ. ನಮ್ಮ ಅತ್ತಿಯವ್ರ ಮನೆಯವರು ಕರೆದಿದ್ರ, ಆಮೇಲೆ ನಮ್ಮ ಅಜ್ಜಿನೂ ಕರೆದಿದ್ರ. ಹಾಗಾಗಿ ಯಾವ ಕಡೆ ಹೋಗುದು ಅಂತೇಳಿ ನೋಡೋಣ, ನೀನು ಫಸ್ಟ್ ಅಜ್ಜಿ ಮನೆಗೆ ಹೋಗ, ಗಾಡಿ ಅದು ಅಡ್ಜಸ್ಟ್ ಆದ್ರೆ ಬೇಕಾದ್ರೆ ಅಲ್ಲಿ ಇದಕ್ಕೆ ಹೋಗಕ್ಕೆ ಬರ್ತೈತಿ ಊರಿಗೆ ಅಂದ್ರೆ. ಯಾಕಂದ್ರೆ ನನ್ನ ಮಕ್ಕಳೆಲ್ಲ ಕಟ್ಕೊಂಡು ನಂಗೆ ಆಟೋದಾಗೆಲ್ಲ ಹೋಗಕ್ಕೆ ಬೈದೆ, ಸಾರಿ, ಬಸ್ಸಿಗೆ ಹೋಗಕ್ಕೆ ಆಗಂಗಿಲ್ಲಲ್ರಿ. ಹಾಗಾಗಿ ಅದನ್ನ ಮಾತಾಡತ್ತಿದ್ದೆ. ಅಜ್ಜಿ ಮನೆಗೆ ಹೋಗೋ ಟೈಮ್ ಸಿಕ್ಕರೆ ನೋಡೋಣಂತ, ಯಾಕಂದ್ರೆ ನಂಗೂ ಟೈಮ್ ಇಲ್ಲ, ಅವತ್ತು ಸೂಟಿ ಮಾಡೋಕೆ ಆಗಂಗಿಲ್ಲ ನಾನು ಅಂತ ಹೇಳತ್ತಿದ್ದೆ ರೀ. ಸರಿ ಅಂತೇಳಿ ಅದನ್ನ ಮಾತಾಡ್ಕೊಂತ ಅವರ ಬಿಚ್ಚಾತಿದ್ರು ಅದನ್ನ ಪನ್ನೀರ್, ಆಮೇಲೆ ತಂದೂರಿ ರೊಟ್ಟಿ ತಂದಿದ್ರೆ. ರೈಸ್ ಸಾಂಬಾರು ಹೆಂಗಿದ್ರು ಇತ್ತಲ್ಲ, ಹಂಗಾಗಿ ಇವೆರಡು ಸರಿ ಆಕೈತೆ ಅಂತೇಳಿ ರೆಡಿ ಅವರ ಹಾಕಿ ಇಡಾತ್ ತೋರ್ಸ ಹಾಕಾತಿದ್ರ. ಅದನ್ನೇ ಮಾತಾಡ್ತಾ ಇದ್ವಿ ನಾವು ಊರಿಗೆ ಹೋಗುದು ಏನು ಮಾಡೋದು ಅಂತೇಳಿ. ಓಕೆ ಫ್ರೆಂಡ್ಸ್, ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. Thank you for watching friends. ದಯವಿಟ್ಟು ಯಾರು ನನ್ನ ವಿಡಿಯೋ ಹಾಗೆ ನೋಡ್ತಾ ಇದ್ದಾರೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬೆಳಗ್ಗೆ ನನ್ನ ಮಗಳಿಗೆ ಟಿಫಿನ್ ಕಟ್ಟಿದ್ದನ್ನು ಹಾಗೆ ಜಸ್ಟ್ ಒಂದು ಕ್ಲಿಪ್ ತೊಗೊಂಡೆ. Okay friends, thank you for watching, bye.